ಎಸ್, ಇನ್ನು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದ್ರೆ ಗುರುವನ್ನ ಹೊಗಳಿ ನಮಿಸುವಂತಹ ಒಂದು ಸಂಸ್ಕೃತದ ಶ್ಲೋಕ ಇದು. ಗುರು ಸೃಷ್ಟಿಕರ್ತನಾದ ಬ್ರಹ್ಮ, ಸಂರಕ್ಷಣ ಸಂರಕ್ಷಕನಾದ ವಿಷ್ಣು, ವಿನಾಶಕನಾದ ಮಹೇಶ್ವರ, ಅಂದ್ರೆ ಶಿವನ ರೂಪದಲ್ಲಿರುವವನೆಂದು ಆ ಗುರುವೇ ಪರಮಾತ್ಮವೆಂದು ಅರ್ಥೈಸುತ್ತದೆ. ಈ ಶ್ಲೋಕವು ಗುರುವು ಜ್ಞಾನದ ಮೂಲಕ ಅಜ್ಞಾನವನ್ನು ಅಳಿಸಿ ಸತ್ಯದ ಮಾರ್ಗವನ್ನ ತೋರಿಸುವ ಶ್ರೇಷ್ಠ ವ್ಯಕ್ತಿ ಎಂಬುದನ್ನು ಸಾರುತ್ತದೆ. ಆದ್ರೆ ಇವತ್ತಿನ ಒಂದು ಸುದ್ದಿಯನ್ನು ನೋಡಿದ ತಕ್ಷಣ ನಿಜಕ್ಕೂ ಮನಸ್ಸು ಸಾಕಷ್ಟು ಬೇಜಾರಕ್ಕೆ ಹೋಯ್ತು. ಯಾಕಂದ್ರೆ ಎರಡು ನೂರು ಮಕ್ಕಳಿಗೆ ಅರ್ಧ ಕಿಲೋ ಟೊಮೆಟೊವನ್ನ ಬಳಸಿ, ಅದು ಕೂಡ ತಿನ್ಬೇಕಾದ್ರೆ ಮಕ್ಕಳು ಮನೆಯಿಂದಲೇ ಪ್ಲೇಟು ಗ್ಲಾಸನ್ನ ತಗೊಂಡು ಬಂದು ಬಿಸಿ ಊಟದಲ್ಲಿ ಹುಳು ಬಂದ್ರು ಕೂಡ ಅದನ್ನ ತೆಗೆದು ತಿಂದು ಅನ್ನ ತೆಗೆದು ತಿಂದು ಬಿಡಿ ಅಂತ ಹೇಳುವ ಶಾಲೆಯ ಮುಖ್ಯ ಶಿಕ್ಷಕಿ ಏನಾದರೂ ಶಾಲೆಯ ಬಗ್ಗೆ ಹೇಳಿದ್ರೆ ಹೊಡೆಯುತ್ತಾರೆ ಅಂತೆ. ಈ ಒಂದು ಘಟನೆ ಎಲ್ಲೋ ಯು ಪಿ ಬಿಹಾರದಲ್ಲಿ ನಡೆದಂತಹ ಘಟನೆ ಅಲ್ಲ. ಈ ಘಟನೆ ನಡೆದಿರೋದು ಶಾಸಕ ಪ್ರಭು ಚವ್ಹಾಣ್ ಅವರು ಪ್ರತಿನಿಧಿಸುವಂತ ಔರಾದ್ ವಿಧಾನಸಭಾ ಕ್ಷೇತ್ರದಲ್ಲಿ. ಸಿವಿಲ್ ನ್ಯಾಯಾಧೀಶರಾದ ಹಾಜಿ ಹುಸೇನ್ ಸಾಬ್ ಯಾದ್ವಾಡ್ ಅವರು ದಾಬ್ಕಾದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ದಿಢೀರ್ ಭೇಟಿ ನೀಡಿದ ವೇಳೆ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡ್ಕೊಂಡಿರುವಂತಹ ರೀತಿ ಇದಾಗಿದೆ. ನೇರವಾಗಿ ಶಾಲೆಯಲ್ಲಿನ ಅಡುಗೆ ಕೋಣೆಗೆ ತೆರಳಿದಂತಹ ನ್ಯಾಯಾಧೀಶರು ಅಲ್ಲಿನ ವ್ಯವಸ್ಥೆಯನ್ನ ಕಂಡು ಮುಖ್ಯ ಶಿಕ್ಷಕಿ ಸುನಂದ ಹಾಗೂ ಬಿಸಿ ಊಟ ಸಿಬ್ಬಂದಿಗಳಿಗೆ ತೀವ್ರವಾದ ತರಾಟೆಗೆ ತೆಗೆದುಕೊಂಡ್ರು. ನಿಮ್ಮ ಮಕ್ಕಳಾದ್ರೆ ನೀವುಗಳು ಹೀಗೆ ಮಾಡ್ತೀರಾ ಅಂತ ಛೀಮಾರಿ ಹಾಕಿದ್ರು. ಬಿಸಿ ಊಟ ತರಕಾರಿ ಎಲ್ಲಿದೆ ಅಂತ ಪರಿಶೀಲಿಸಿದಾಗ ಮಕ್ಕಳು ಹೇಳ್ತಿದ್ದಂತೆ ಅರ್ಧ ಕಿಲೋ ಕೂಡ ಟೊಮೆಟೊ ಇಲ್ಲ, ಸಾಂಬಾರು ಎಂದು ಮಕ್ಕಳಿಗೆ ಏನು ನೀರು ಹಾಕಿದ್ದೀರಿ ಅಂತ ಅವರು ಗುಡುಕ್ತಾರೆ. ಅಂದ್ರೆ ಎಂತಹ ವ್ಯವಸ್ಥೆ ನೋಡಿ. ವಿದ್ಯಾರ್ಥಿನಿಯರಿಗೆ ಶೌಚಾಲಯವೂ ಇಲ್ಲ. ನಾವುಗಳು ಮೂತ್ರ ವಿಸರ್ಜನೆಗೆ ಬಯಲು ಅಥವಾ ಮನೆಗಳಿಗೆ ಹೋಗ್ತೇವೆ, ನಮಗೆ ಶೌಚಾಲಯದ ಅಗತ್ಯ ತುಂಬಾ ಇದೆ ಎಂದ್ರು. ಇನ್ನು ಬಾಲಕರಿಗೆ ಒಂದು ಶೌಚಾಲಯ ಇದೆ, ಅದರಿಂದ ಸರದಿಯಲ್ಲಿ ನಿಲ್ಲಲು ಆಗದ ಕಾರಣ ನಾವುಗಳು ಕೂಡ ಬಯಲಿಗೆ ಹೋಗ್ತೇವೆ ಅಂತ ಹೇಳ್ತಾರೆ. ಆಟದ ಸಾಮಗ್ರಿಗಳು ಕೂಡ ನೀಡುವುದಿಲ್ಲ, ಶಾಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ, ಅವುಗಳಿಂದ ನಮಗೆ ಮುಕ್ತಿ ಕೊಡಿಸಿ ಅಂತ ವಿದ್ಯಾರ್ಥಿಗಳು ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡಿದ್ದಾರೆ. ನೋಡಿ ಎಂತಹ ವಿಚಿತ್ರ ಘಟನೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸರಿ ಸುಮಾರು ಎಂಬತ್ತು ವರ್ಷಗಳಾಗ್ತಾ ಇದೆ. ಆದ್ರೆ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಶೌಚಾಲಯ ಇಲ್ಲ ಅನ್ನೋದು ಸೋಜಿಗದ ಸಂಗತಿ. ಇದೊಂದು ಸಮಾಜ ಸಮಾಜ ತಲೆ ತಗ್ಗಿಸುವಂತಹ ಸಂಗತಿ ಇದು.
ಶಾಸಕ ಪ್ರಭು ಚವ್ಹಾಣ್ ಅವರೇ, ನ್ಯಾಯಾಧೀಶರು ಬಂದು ಶಾಲೆಗೆ ಭೇಟಿ ಕೊಟ್ಟು ಸಮಸ್ಯೆಯನ್ನ ಅವರ ಕಣ್ಣಾರೆ ಕಂಡಿದ್ದಾರೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ ಶಾಸಕರೇ? ಏನ್ ಮಾಡ್ತಾ ಇದ್ದೀರಿ? ಅಲ್ಲಿ ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಬಿ ಆರ್ ಸಿಗಳೇ, ಸಿ ಆರ್ ಸಿಗಳು, ಡಿ ಡಿ ಪಿ ಅವರೇ, ಏನ್ ಮಾಡ್ತಾ ಇದ್ದೀರಾ? ಶಿಕ್ಷಣ ಇಲಾಖೆಯವ್ರು ಏನ್ ಮಾಡ್ತಾ ಇದ್ದೀರಾ? ನ್ಯಾಯಾಧೀಶರು ಬಂದು ಮಕ್ಕಳ ಸಮಸ್ಯೆನ ಆಲಿಸೋ ತನಕ ಸರ್ಕಾರ ಏನ್ ಮಾಡ್ತಾ ಇದೆ? ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಇದೆ? ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಏನಕ್ರಿ ನೌಕರಿ ಮಾಡ್ತೀರಾ? ಅರ್ಧ ಕಿಲೋ ಟೊಮೊಟೊದಲ್ಲಿ ಎರಡು ನೂರು ಮಕ್ಕಳಿಗೆ ಊಟ ಹಾಕ್ತಾರ. ಸಾಂಬಾರನ್ನು ಸಾಂಬಾರನ್ನ ಹೆಸರಲ್ಲಿ ನೀರನ್ನು ನೀರ್ ನೀರ್ ಕೊಡ್ತಾರಂತೆ. ಮಕ್ಕಳ ಬಗ್ಗೆ ಕನಿಕರ, ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ ಇಲ್ಲದಿದ್ರೆ ನೌಕರಿಯನ್ನ ಬಿಟ್ಟು ಮನೆಗೆ ಹೋಗ್ರಿ. ಏನಕ್ರಿ ಏನಕ್ರಿ ನೌಕರಿ ಮಾಡ್ತೀರಾ? ಡಿ ಡಿ ಪಿ ಅವರು ಏನ್ ಮಾಡ್ತಾ ಇದ್ದಾರೆ? ನ್ಯಾಯಾಧೀಶರು ಬಂದು ನಿಮ್ಮ ಇಲಾಖೆಯಲ್ಲಿನ ಸಮಸ್ಯೆಯನ್ನ ಆಲಿಸೋ ತನಕ ನೀವ್ ಏನ್ ಮಾಡ್ತಾ ಇದ್ದೀರಾ? ಡಿ ಡಿ ಪಿ I ಅವರೇ, ಬಿ ಅವರೇ, ನೀವು ಏನ್ ಮಾಡ್ತಾ ಇದ್ದೀರಾ? ಸ್ಥಳೀಯ ಬಿ ಆರ್ ಸಿಗಳು ಮತ್ತೆ ಇನ್ನು C R C I think ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಮಕ್ಕಳ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಆಗಲ್ಲ ಅಂದ್ರೆ ಏನ್ರಿ ಘನಂದಾರಿ ಕೆಲಸ ಮಾಡ್ತಾ ಇದ್ದೀರಾ ನೀವು? ಸೌಜನ್ಯಕ್ಕಾದ್ರೂ ಮಕ್ಕಳ ಸಮಸ್ಯೆನ ಆಲಿಸ್ಬೇಕಲ್ಲ. ಎಲ್ಲದಕ್ಕೂ ನ್ಯಾಯಾಧೀಶರು ಬರೋಕ್ಕಾಗತ್ತಾ? ಈ ದಾವಕಕ್ಕೆ ಹೋಗಿದ್ದಾರೆ ನ್ಯಾಯಾಧೀಶರು. ಬೇರೆ ಎಲ್ಲ ಶಾಲೆಗೆ ಪಾಪ ಅವರು ಕ್ಷೇತ್ರದಲ್ಲಿನ ಮತ್ತೆ ತಾಲೂಕಲ್ಲಿನ ನ್ಯಾಯಾಲಯದ ವಿಷಯಗಳನ್ನ ಬಿಟ್ಟು ಪಾಪ ಅವರು ಅಲ್ಲಿಗೆ ಬಂದು ಹೋಗ್ತಾ ಇದ್ದಾರೆ. ನೀವು ಮಾಡೋ ಕೆಲಸವನ್ನ ನ್ಯಾಯಾಧೀಶರು ಬಂದು ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕಲ್ವಾ? ಸರ್ಕಾರಿ ಸಂಬಳ ತಗೊಂಡು ಐಷಾರಾಮಾಗಿ ಎ ಸಿ ರೂಮಲ್ಲಿ ಕುತ್ಕೊಂಡು ಕುತ್ಕೊಂಡಿರ್ತೀರಲ್ಲ ಬಿ ಒ ಅವರು, ನಾಚಿಕೆ ಆಗ್ಬೇಕಲ್ಲ ಈ ವಿಷಯದ ಮೇಲೆ. ಸ್ಥಳೀಯ ಶಾಸಕರು ಕೆ ಡಿ ಪಿ ಸಭೆಗಳನ್ನ ಮಾಡ್ತಿರಲ್ಲ, ಒಂದ್ಸಲ ಈ ರೀತಿ ಭೇಟಿ ಕೊಟ್ಟು ಅವ್ರ ಸಮಸ್ಯೆ ಆಲಿಸ್ಬೇಕಲ್ಲ. ಡಿ ಡಿ ಪಿ I ಅವರೇ ಮೀಟಿಂಗ್ಗಳ ಮೇಲೆ ಮೀಟಿಂಗು, ರಜೆ ಕೊಡೋದು, ರಜೆ ಬೇಡ, ಅದನ್ನ ಇದನ್ನ ಖಾಸಗಿ ಶಾಲೆಗಳಿಗೆ ನವೀಕರಣ ಕೊಡೋದು, ಅದರಲ್ಲಿ ಬಿಸಿ ಇರ್ತೀರ. ಯಾಕೆ ಸರ್ಕಾರಿ ಮಕ್ಕಳು ನಿಮ್ಮ ಕಣ್ಣಲ್ಲಿ ಕಾಣಲ್ವಾ? ಸರ್ಕಾರಿ ಶಾಲೆ ಮಕ್ಕಳು ಮಕ್ಕಳು ಅಲ್ವಾ? ಏನ್ ಸರ್ಕಾರಿ ಶಾಲೆ ಮಕ್ಕಳು ಅಂದ್ರೆ, ಬಡವರ ಮಕ್ಕಳು ಅಂದ್ರೆ ನಿಮ್ಗ ಅಷ್ಟೊಂದು ನಿಷ್ಕಾಳಜಿನ? ಬಡವರ ಮಕ್ಕಳು ಏನ್ ಬೇಕಾದ್ರೂ ತಿಂತಾರಂತ ಅನ್ಕೊಂಡಿದ್ದೀರಾ? ಬಡವರ ಮಕ್ಕಳಿಗೆ ಏನ್ ಹಾಕಿದ್ರು ತಿಂತಾರೆ. ಬಡವರ ಮಕ್ಕಳ ಬಗ್ಗೆ ಇನ್ನೊಂದು ಸಲ ನಿಷ್ಕಾಳಜಿಯನ್ನ ತೋರಿಸಿದ್ರೆ ನಿಮ್ಮ uttarkarnatakanews ಅದು ಯಾವುದೇ ಪ್ರಭಾವಿ ಇದ್ರೂ ಕೂಡ ಬಿಡಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನ್ಯಾಯಾಧೀಶರ ಮುಂದೆ ಆ ವಿದ್ಯಾರ್ಥಿಗಳು ಅಳಲಂತ ಹೊಡ್ಕೊಂಡಾಗ ನಿಜಕ್ಕೂ ಎಂತಹ ಅವ್ರ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ, ಜೈಲಲ್ಲಿಲ್ಲ ಮಕ್ಕಳು, ಅರ್ಥ ಮಾಡ್ಕೊಳ್ಳಿ.
ವಾಟರ್ ಫಿಲ್ಟರ್ ಇಲ್ಲ. ಶಾಲೆಯ ಮುಖ್ಯ ಶಿಕ್ಷಕಿ ಸುನಂದ್ ಅವರು ಜಾರಿ ಮಾಡಿ ಅಂದ್ರೆ ಹೆಗ್ಗಣಗಳು ಮಣ್ಣನ್ನು ಸಂಗ್ರಹಿಸಿ ಯಾಕ್ರಿ ಸರ್ಕಾರ ನೀಡಿದ ಸಾಮಗ್ರಿಗಳು ಹಾಳು ಮಾಡ್ತೀರಿ ಅಂತ ಅವ್ರ ಪಾಪ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡಿದ್ದಾರೆ. ಒಂದ್ ಕಾಲ ಇತ್ರಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಆದ್ರೆ ಇವತ್ತು ಔರಾದ್ ಶಾ ಔರಾದ್ ತಾಲೂಕಿನ ಚಿತ್ರಣವನ್ನ ನೋಡಿದಾಗ ಒಂದೊಂದ್ಸಲ ನಿಜಕ್ಕೂ ನಾಚಿಕೆ ಆಗ್ತಾ ಇದೆ. ಶಿವ ಪರಮಾತ್ಮ ವಿಷ್ಣುನನ್ನ ಹೋಲಿಸುವಂತಹ ಗುರುಗಳನ್ನ ಹೋಲಿಸ್ತಾರೆ ಮಕ್ಕಳು. ಆದ್ರೆ ಗುರುಗಳು ಕೆಲವೊಂದಿಷ್ಟು ಶಿಕ್ಷಕರು ಶಾಸಕರ ಜೊತೆ ಹಿಂದೆ ಮುಂದೆ ಅಡ್ಡಾಡ್ಕೊಂತ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ನಿಮ್ಮ ನೀವು ಮಾಡ್ತಿರುವಂತಹ ಕೆಲಸದಿಂದ ಇಡೀ ಇಡೀ ಶಿಕ್ಷಕ ವೃಂದ ತಲೆ ತಗ್ಗಿಸುವ ಹಾಗೆ ಆಗ್ತಾ ಇದೆ ಕೆಲವೊಂದಿಷ್ಟು ಜನರು ಮಾಡುವಂತಹ ಕೆಲಸಗಳಿಂದ. ಶಿಕ್ಷಕ ವೃತ್ತಿಯಲ್ಲಿದ್ದು, ಪವಿತ್ರವಾದ ಶಿಕ್ಷಕ ವೃತ್ತಿಯಲ್ಲಿದ್ದು ರಾಜಕಾರಣ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ಕೆಲವೊಂದಿಷ್ಟು ಶಿಕ್ಷಕರಿಗೆ? ಅಷ್ಟೊಂದು ರಾಜಕಾರಣದ ಮೇಲೆ ಇಂಟ್ರೆಸ್ಟ್ ಇದ್ರೆ ಬಿಟ್ಟು ಬರ್ರಿ ಶಿಕ್ಷಕ ಹುದ್ದೆನ, ಬಿಟ್ಟು ಬರ್ರಿ, ನಿಮ್ಮ ನಿಮ್ಮ ಹುದ್ದೆಗಳನ್ನ ಬಿಟ್ಟು ಬಂದು ರಾಜಕೀಯ ಮಾಡ್ರಿ, ನಿಮ್ಮ ಶಾಸಕರ ಜೊತೆನೆ ತಿರುಗಾಡ್ರಿ. ಆದ್ರೆ ಮಕ್ಕಳ ಜೀವನ ಜೊತೆ ಏನಕ್ರಿ ಆಟ ಆಡ್ತೀರಾ? ಮಕ್ಕಳ ಭವಿಷ್ಯವನ್ನ ಏನಕ್ರಿ ಹಾಳು ಮಾಡ್ತೀರಾ? ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತೀರಾ, ಬಡವರ ಮಕ್ಕಳು ಪಾಪ ಸರ್ಕಾರಿ ಶಾಲೆಗೆ ಬರ್ತಾರೆ, ನೀವು ಅಟೆಂಡೆನ್ಸ್ ಹಾಕೋದು ರಾಜಕೀಯ ಮಾಡೋದು, ಅಟೆಂಡೆನ್ಸ್ ಹಾಕೋದು ರಾಜಕೀಯ ಮಾಡೋದು. ಹೊಟ್ಟೆಗೆ ಮನುಷ್ಯತ್ವ ಅನ್ನೋದಿದ್ರೆ ಮನುಷ್ಯತ್ವ ಅನ್ನೋದಿದ್ರೆ ನಾಚಿಕೆ ಆಗ್ಬೇಕು ರಾಜಕಾರಣ ಮಾಡುವಂತ ಶಿಕ್ಷಕರಿಗೆ. ರಾಜಕಾರಣ ಮಾಡೋದಿದ್ರೆ ಬಿಟ್ಟು ಬರ್ರಿ, ರಾಜಕೀಯ ಮಾಡ್ರಿ. ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ಕೊಂತ ರಾಜಕೀಯ ಮಾಡ್ತಾರಂತೆ. ರಾಜಕೀಯ ನಾಚಿಕೆಗೆಟ್ಟವುಗಳೆಲ್ಲ. ಎಂತಹ ಪವಿತ್ರ ಹುದ್ದೆ ರೀ ಅದು ಶಿಕ್ಷಕ ಹುದ್ದೆ ಅಂದ್ರೆ. ಪರಮಾತ್ಮ ಶಿವ ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಹೋಲಿಸ್ತೀವಿ ನಾವು. ಆದ್ರೆ ನೀವು ಮಾಡ್ತಿರೋದು ಏನ್ರಿ? ನಾನು ಡಿ ಡಿ ಪಿ ಐ ಅವರಿಗೆ, ಬಿ ಒ ಅವರಿಗೆ ಮತ್ತು ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ಪ್ರತಿಯೊಬ್ಬರ ಗಮನಕ್ಕೆ ತರ್ತಾ ಇದ್ದೀನಿ. ಶಿಕ್ಷಣ ಸಚಿವರೇ, ಒಂದ್ಸಲ ಕಣ್ಣು ತೆರೆದು ಸುದ್ದಿನ ನೋಡಿ ನೀವು. ಎರಡು ನೂರು ಮಕ್ಕಳಿಗೆ ಅರ್ಧ ಕೆಜಿ ಟೊಮೊಟೊ ಅಲ್ಲಿ ಬಿಸಿ ಊಟ ಹಾಕ್ತೀರಾ ನೀವು? ಮಕ್ಕಳ ಹಕ್ಕುಗಳ ಆಯೋಗದವರು ಆದಷ್ಟು ಬೇಗ ಕ್ರಮವನ್ನ ಜರುಗಿಸ್ಬೇಕು. ಆ ಮಕ್ಕಳಿಗಾದಂತ ಅನ್ಯಾಯವನ್ನ ನಿಮ್ಮ Uttar Karnatakanews ಸಹಿಸಲ್ಲ. ಅಲ್ಲಿರುವಂತಹ ಮುಖ್ಯ ಶಿಕ್ಷಕಿಯನ್ನ ಅಮಾನತು ಮಾಡಬೇಕು. ಇದರಲ್ಲಿ ಈ ಬಗ್ಗೆ, ಈ ವಿಷಯದ ಬಗ್ಗೆ ನಿರ್ಲಕ್ಷ್ಯ ತೋರಿದಂತ ಬಿ ಒ ಅವರ ವರ್ಗಾವಣೆ ಆಗ್ಬೇಕು, ಡಿ ಡಿ ಪಿ I ಅವರು ಕೂಡ ವರ್ಗಾವಣೆ ಆಗಬೇಕು. ಯಾಕೆ? ಯಾಕಂದ್ರೆ ಇಷ್ಟೆಲ್ಲ ಆದ್ರೂ ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರಲ್ಲ, ಅದಕ್ಕಾಗ್ಬೇಕು ಶಿಕ್ಷೆ ಅವರಿಗೆ. ನ್ಯಾಯಾಧೀಶರು ಬಂದು ಸಮಸ್ಯೆಯನ್ನ ಆಲಿಸಿದಾರಂತ ನಮಗ್ ಗೊತ್ತಾಯ್ತು. ನಮಗೂ ಗೊತ್ತಾಗ್ಲಿಲ್ಲ ಅಂದ್ರೆ ಮಕ್ಕಳ ಪರಿಸ್ಥಿತಿ ದಿನನಿತ್ಯ ಹೀಗೆ ಇರಬೇಕಾಗಿತ್ತು. ಶಿಕ್ಷಣ ಸಚಿವರೇ, ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಮಕ್ಕಳಿಗೆ ಎಷ್ಟು ದಿನ ಆದ ಅನ್ಯಾಯಕ್ಕೆ ನ್ಯಾಯ ಬೇಕು. ಔರಾದ ತಾಲೂಕಿನ ದಾಬ್ಕಾ ಗ್ರಾಮದಲ್ಲಿ ಏನು ಸರ್ಕಾರಿ ಶಾಲೆಯಲ್ಲಿ ಆದಂತಹ ಈ ಘಟನೆ ಇವತ್ತು ನ್ಯಾಯಾಧೀಶರು ಭೇಟಿ ಕೊಟ್ಟು ಮಕ್ಕಳ ಸಮಸ್ಯೆಯನ್ನ ಆಲಿಸಿದ್ದಾರೆ. ಪ್ರತಿನಿತ್ಯ ನಿಮಗ್ ಬರೋಕ್ಕಾಗಲ್ಲ, ಅಧಿಕಾರಿಗಳೇ ವಿಚಾರ ಮಾಡಿ, ಕ್ರಮ ಆಗ್ಬೇಕು. ಸಚಿವರೇ ಅವ್ರ ಮೇಲೆ ಕ್ರಮ ಆಗ್ಬೇಕು. ಕ್ರಮ ಆದ್ರೆ ಇನ್ನು ನಾಲ್ಕು ಜನ ಬುದ್ಧಿ ಕಲಿತಾರೆ, ಇಲ್ಲ ಅಂದ್ರೆ ಇದೇ ಇದೇ ಪರಿಸ್ಥಿತಿ ಮುಂದುವರಿಯುತ್ತೆ. ಔರಾದ್ ತಾಲೂಕಿನಲ್ಲಿ ಇನ್ನೊಂದು ಹೇಳ್ತಾ ಇದ್ದೀನಿ, ಒಂದಿಷ್ಟು ಶಿಕ್ಷಕರು ಪಾಠ ಮಾಡೋದು ಕಡಿಮೆ, ರಾಜಕಾರಣ ಮಾಡೋದು ಹೆಚ್ಚಾಗಿದೆ. ಯಾಕೆ ಹೆಚ್ಚಾಗಿದೆ ಅಂದ್ರೆ ಶಾಸಕರ ಕುಮ್ಮಕ್ಕಿನಿಂದಲೇ ಹೆಚ್ಚಾಗಿದೆ. ಶಾಸಕರ ಕುಮ್ಮಕ್ಕೇನಂದ್ರೆ ನನಗೂ ಎಲೆಕ್ಷನ್ ಟೈಮಲ್ಲಿ ಹೆಲ್ಪ್ ಮಾಡಿ ಸಾಕು, ಆಮೇಲೆ ನೀವು ಪಾಠ ಆದ್ರೂ ಮಾಡಿ, ನೀವು ಅಟೆಂಡೆನ್ಸ್ ಹಾಕಿ ಮನೆಗೆ ಹೋಗ್ರಿ ಅನ್ನೋ ಸಂಸ್ಕೃತಿ ಬೆಳೀತಾ ಇದೆ ಔರಾದಲ್ಲಿ. ಯಾಕೆ ಪರ್ಸೆಂಟೇಜ್ ಯಾಕೆ ಹೆಚ್ಚು ಬರ್ತಾ ಇಲ್ಲ? ಪ್ರಾಥಮಿಕ ಶಿಕ್ಷಣನೇ ಸರಿಯಾಗಿಲ್ಲ, ಪ್ರಾಥಮಿಕ ಹಂತದಲ್ಲಿಯೇ ಮಕ್ಕಳಿಗೆ ಸರಿಯಾದ ಊಟ ಇಲ್ಲ, ಪ್ರಾಥಮಿಕ ಹಂತದಲ್ಲಿ ಅವರ ತಲೆಯಲ್ಲಿ ಬುದ್ಧಿಯನ್ನ ಕಲಿಸ್ಬೇಕಾದವರು ಇವರೇ ರಾಜಕಾರಣವನ್ನ ಕಲಿಸ್ಬಿಟ್ಟಿದ್ರೆ ಮಕ್ಕಳ್ರಿ ಹೆಂಗ್ರಿ ಉದ್ಧಾರ ಆಗ್ತಾರೆ? ಶಾಸಕರೇ, ಬಡ ಮಕ್ಕಳ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ, ನೆನಪಿಟ್ಕೊಳ್ಳಿ. ನೀವು ಶಿಕ್ಷಕರನ್ನ ಮುಂದಿಟ್ಕೊಂಡು, ಕೆಲವೊಂದು ಶಿಕ್ಷಕರನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡ್ತಾ ಇದೀರಲ್ಲ, ಅವರಪ್ಪ ಮಕ್ಕಳ ಶಾಪ ನಿಮಗ್ ತಟ್ಟೆ ತಟ್ಟುತ್ತೆ. ಬಡ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದೀರಲ್ಲ, ಕೆಲವೊಂದು ಶಿಕ್ಷಕರನ್ನ ಮುಂದಿಟ್ಕೊಂಡು ರಾಜಕಾರಣವನ್ನ ಮಾಡಿ ಅವರಿಗೆ ಹಾಯಾಗಿ ತಿರುಗೋಕ್ ಬಿಡ್ತಾ ಇದ್ದೀರಾ, ಆದ್ರೆ ಇಲ್ಲಿ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಆ ಬಡ ಮಕ್ಕಳ ಶಾಪ ಶಾಸಕರೇ ನೆನಪಲ್ಲಿಟ್ಕೊಳ್ಳಿ, ಬಡ ಮಕ್ಕಳ ಶಾಪ ತಟ್ಟೆ ತಟ್ಟುತ್ತೆ. ಬಡವರ ಮಕ್ಕಳು ಉದ್ಧಾರ ಆಗ್ಬೇಕು, ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳನ್ನ ಬೆಳೆಸ್ಬೇಕು. ಆದ್ರೆ ಬಡವರ ಮಕ್ಕಳು ಬೆಳೆಸೋದಲ್ಲ, ಅವರಿಗೆ ಪ್ರಾಥಮಿಕ ಹಂತದಲ್ಲಿ ಒಳ್ಳೆಯ ಶಿಕ್ಷಣವನ್ನ ಒಳ್ಳೆಯ ಶಿಕ್ಷಣದಿಂದ ವಂಚಿತರಾಗ್ಸ ವಂಚಿತರಾಗಿಸ್ತಾ ಇದ್ದೀರಿ. ಇಷ್ಟೆಲ್ಲ ಘಟನೆಗಳು ಇಷ್ಟೆಲ್ಲ ನಡೆದ್ರು ಕೂಡ ಶಾಸಕರ ಗಮನಕ್ಕಿಲ್ಲ, ಬಿ ಒ ಅವ್ರ ಗಮನಕ್ಕಿಲ್ಲ, ಡಿ ಡಿ ಪಿ ಅವ್ರ ಗಮನಕ್ಕಿಲ್ಲ ಅಂದ್ರೆ ವ್ಯವಸ್ಥೆ ಯಾವ ಕಡೆ ಹೊರಟಿದೆ ಸ್ವಾಮಿ? ಇದು ಯಾವ ವ್ಯವಸ್ಥೆ ಇದು? ಮಕ್ಕಳಂದ್ರೆ ಬಡವರ ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗುವಂತ ಬಡವರ ಮಕ್ಕಳನ್ನ ಯಾಕೆಷ್ಟು ನಿಷ್ಕಾಳಜಿಯಿಂದ ನೋಡ್ತಾ ಇದ್ದೀರಾ ನೀವು? ಸರ್ಕಾರಿ ಶಾಲೆಗಳು ಉಳಿಬೇಕಂತ ಸರ್ಕಾರ ಕೋಟ್ಯಾನುಗಟ್ಟಲೆ ದುಡ್ಡು ಕೊಡ್ತಾ ಇದೆ, ಆದ್ರೆ ಇದು ಎಲ್ಲಿ ದುರುಪಯೋಗ ಆಗಿ ಹೋಗ್ತಾ ಇದೆ? ಯಾಕೆ ದುರುಪಯೋಗ ಆಗಿ ಹೋಗ್ತಾ ಇದೆ? ರಾಜಕಾರಣಿಗಳು ಇಂಥ ಮನಸ್ಥಿತಿಯನ್ನ ಬಿಡಬೇಕು. ರಾಜಕಾರಣಿಗಳು ಈ ಹೊಲಸು ಮನಸ್ಥಿತಿಯಿಂದ ಹೊರಬರಬೇಕು. ಬಡವರ ಮಕ್ಕಳು ಓದುವಂತ ಸರ್ಕಾರಿ ಶಾಲೆಗಳು ಉಳಿಬೇಕು, ಬಡವರ ಮಕ್ಕಳಿಗೆ ಒಳ್ಳೆ ಊಟ ಸಿಗ್ಬೇಕು. ಪಾಪ ದಾನಿ ಅಜೀಂ ಪ್ರೇಮ್ಜಿ ಅವರು ಸಾವಿರಾರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಎಲ್ಲ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಭ್ರಷ್ಟರು. ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಬೇಕು. ಬಡವರ ಮಕ್ಕಳನ್ನ ಯಾರಾದ್ರೂ ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ರೆ ಅಂಥವರಿಗೆ ಎಲ್ಲರೂ ಕೂಡ ಸೇರಿ ಪಾಠ ಕಲಿಸ್ಬೇಕು. ಇನ್ನೊಂದು, ಈ ಸದ್ಯದ ಪರಿಸ್ಥಿತಿ ಹೆಂಗಾಗೋಗಿದೆ ಅಂದ್ರೆ, ನಾವು ಶಿಕ್ಷಕರನ್ನ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ನಾವು ಪೂಜಿಸ್ತಾ ಇದ್ವಿ. ಆದ್ರೆ ಇವತ್ತು ಗುರುಗಳು ರಾಜಕಾರಣ ಮಾಡ್ತಾ ಇದ್ದಾರೆ, ಪೊಲೀಸರು ನಮಗೆ ರಕ್ಷಣೆ ಸಿಗುತ್ತಂತ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದೀವಿ, ಅವರು ಭಕ್ಷಕರಾಗಿದ್ದಾರೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಿ ಸರ್ಕಾರಿ ಕಚೇರಿಗಳು ಅವು ಭ್ರಷ್ಟಾಚಾರದ ಕೂಪಗಳಾಗಿ ಮಾರ್ಬಿಟ್ ಮಾರ್ಪಟ್ಟಿವೆ. ರಾಜಕಾರಣಿಗಳನ್ನ ಜನಸೇವಕರು ಅಂತ ಇದ್ವಿ, ಆದ್ರೆ ಅವರು ಜನರ ಹತ್ರ ಇರುವುದನ್ನೇ ದೋಚ್ಕೊಂತ ಸರ್ಕಾರದಿಂದ ಬಂದದ್ದನ್ನ ದೋಚ್ಕೋತಾ ಇದ್ದಾರೆ. ಎಂತಹ ವ್ಯವಸ್ಥೆ, ಏನಾಗ್ತಾ ಇದೆ ಸಮಾಜ? ಈ ಸಮಾಜ ಹೀಗಾದ್ರೆ, ಇಂತಹ ಸಮಾಜ ಇದೇ ರೀತಿ ಮುಂದುವರೆದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಇದನ್ನ ವಿರೋಧಿಸಬೇಕು, ಇದನ್ನ ಧಿಕ್ಕರಿಸಬೇಕು. ಸಮ ಸಮಾಜದ ಕನಸನ್ನ ಕಾಣುವಂತ ಪ್ರತಿಯೊಬ್ಬರು ಇಂತಹ ನಡೆಗಳನ್ನ ಧಿಕ್ಕರಿಸಬೇಕು. ಇಲ್ಲದಿದ್ರೆ ಭವಿಷ್ಯದಲ್ಲಿ ಸಾಕಷ್ಟು ಸಂಕಷ್ಟ ಎದುರಾಗುತ್ತೆ. ಭ್ರಷ್ಟಾಚಾರ, ನೆಪೋಟಿಸಮ್, ರಾಜಕಾರಣ ಇಂಥವುಗಳನ್ನ ಆಗಾಗ ಯುವಕರು ಧಿಕ್ಕರಿಸಬೇಕು. ಧಿಕ್ಕರಿಸದೆ ಹೋದ್ರೆ ನಮ್ಮ ಭವಿಷ್ಯಗಳು ಹಾಳಾಗ್ತವೆ. ಅರ್ಥ ಮಾಡ್ಕೊಳ್ಳಿ. ಎಸ್, ಇವತ್ತು ಔರಾದ್ ಸುದ್ದಿಯೊಂದಿಗೆ ಪ್ರೈಮ್ ಟೈಮ್ ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತಷ್ಟು ವಿಷಯಗಳನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನ ಮಾಡ್ತೇನೆ.